ಚಿತ್ರಕಲಾ ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಹೇಮಾಪಿ. ನಮ್ಮ ಹೆಮ್ಮೆಯ ಚಿತ್ರಕಲಾವಿದರು ಶ್ರೀಯುತ kshitindranatha mazumdar ಅವರನ್ನ ಕುರಿತಂತ ವಿಚಾರಗಳ ಮುಂದುವರೆದ ಭಾಗ ಇದು. ಇವತ್ತು ಶ್ರೀಯುತರ ಕಲಾಕೃತಿಗಳ ವಸ್ತು ವಿಷಯ, ಅವರ ಪ್ರಿಯ ಬಣ್ಣಗಳು, ಅವರ ಕಲಾಶೈಲಿ ಮತ್ತು ಕಲಾಕೃತಿಗಳ ವಿಶೇಷತೆ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲಿಗೆ ಕಲಾಕೃತಿಗಳ ವಸ್ತು ವಿಷಯ. ಮೊದಲನೇದಾಗಿ ಅವರ ಬಹಳಷ್ಟು ಕಲಾಕೃತಿಗಳು ವೈಷ್ಣವ ಧರ್ಮ ಆಧಾರಿತವಾದಂತ ದೇವ ದೇವತೆಯನ್ನ ಆರಾಧಿಸಿ ಚಿತ್ರಿಸಿರುವುದನ್ನ ನಾವು ಕಾಣಬಹುದಾಗಿದೆ. ಎರಡನೇದಾಗಿ ಅವರ ಕಲಾಕೃತಿಗಳ ವಸ್ತು ವಿಷಯ ಬಂದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆಗಳ ಸಮ್ಮಿಶ್ರಣದಿಂದ ಕೂಡಿದೆ. ಅಲ್ಲೊಂದು ಇಲ್ಲೊಂದು ಕಲಾಕೃತಿಗಳು ಮಾತ್ರ ಲೌಕಿಕ ಅಂತಂದ್ರೆ ಸಾಮಾಜಿಕ ಬದುಕನ್ನ ಕುರಿತಂತೆ ರಚನೆಗೊಂಡಿರುವುದನ್ನ ನಾವು ನೋಡ್ಬೋದು. ಆದ್ರೆ ಅವರ ಪ್ರಥಮ ಆದ್ಯತೆ ಏನಿದ್ರು ಕೂಡ ಅದು ಭಕ್ತಿ ಮತ್ತು ವೈರಾಗ್ಯಕ್ಕೆ ಮೀಸಲು. ಇನ್ನು ಮೂರನೇದಾಗಿ ಅವರ ಕಲಾಕೃತಿಗಳ ವಸ್ತು ವಿಷಯ ಬಂದು ರಾಧಾ ಮತ್ತು ಕೃಷ್ಣ, ಹಾಗೆ ಗೀತಾ ಗೋವಿಂದ ಕೃತಿಯನ್ನ ಆಧರಿಸಿದಂತ ಚಿತ್ರಸರಣಿಯ ಕಲಾಕೃತಿಗಳು ಇದ್ದಾವೆ. ಹಾಗೆ ಶ್ರೀ ಚೈತನ್ಯರನ್ನ ಕುರಿತಾದಂತ ಚಿತ್ರಾವಳಿಗಳನ್ನ ಅಧಿಕ ಪ್ರಮಾಣದಲ್ಲಿ ಚಿತ್ರಿಸಿರೋದನ್ನ ಕಾಣ್ಬೋದು. ಹಾಗಾಗಿ ಅವರ ಗುರುಗಳಾದಂತ ಶ್ರೀಯುತ ಅವನೀಂದ್ರನಾಥರು ಕ್ಷಿತೀಂದ್ರರನ್ನ ಚೈತನ್ಯ ಸಿದ್ಧಿ ಕಲಾವಿದ ಅಂತ ಹೇಳಿ ಕರೆದಿರೋದನ್ನು ಕೂಡ ನಾವು ಕಾಣಬಹುದು. ಅವರ ಕಲಾಕೃತಿಗಳ ಕಲಾ ಶೈಲಿಯನ್ನ ನೋಡೋದಾದ್ರೆ ಆರಂಭದಲ್ಲಿ ವಾಶ್ ವಿಧಾನವನ್ನ, ಅನಂತರದಲ್ಲಿ ಟೆಂಪರಾ ವಿಧಾನವನ್ನ ಅಳವಡಿಸಿಕೊಂಡು ಅವರ ಕಲಾಕೃತಿಗಳನ್ನ ರಚಿಸಿರುವುದನ್ನ ನಾವು ನೋಡಬಹುದಾಗಿದೆ. ಇನ್ನು ಅವರ ಕಲಾಕೃತಿ ಅಥವಾ ಕಲಾಶೈಲಿಯ ವಿಶೇಷ ಅಂಶಗಳಿಗೆ ಬಂದ್ರೆ ನಾವು ಮೊದಲನೇದಾಗಿ ಕ್ಷಿತೀಂದ್ರ ಚಿತ್ರಕಲಾಕೃತಿನಲ್ಲಿ ಭಾವ ಭಕ್ತಿಯ ಪರಿಪೂರ್ಣತೆಯನ್ನ ನೋಡಬಹುದು. ಎರಡನೇದಾಗಿ ಅವರ ಎಲ್ಲಾ ಚಿತ್ರಗಳಿಗೆ ರೇಖೆಗಳಿಗೆ ಮಹತ್ವ ನೀಡಿ ಚಿತ್ರಿಸಿರುವುದನ್ನು ಕೂಡ ನಾವು ನೋಡಬಹುದು. ಮೂರನೇದಾಗಿ ಅವರ ಆ ಹೆಚ್ಚಿನ ಚಿತ್ರಗಳಲ್ಲಿ ವ್ಯಕ್ತಿಯ ಹಿನ್ನೆಲೆಯಲ್ಲಿ ವೈವಿಧ್ಯಮಯವಾದಂತ ವೃಕ್ಷಗಳ ರಚನೆಯನ್ನ ನೋಡ್ಬೋದು. ಹಾಗೆ ಪಶು ಪಕ್ಷಿಗಳ ರಚನೆಯನ್ನು ಕೂಡ ನೋಡ್ಬೋದು. ಇದ್ರ ಮೂಲಕ ಅವರ ವೃಕ್ಷ ಪ್ರೇಮವನ್ನ ಅಥವಾ ಪ್ರಕೃತಿ ಬಗೆಗಿನ ಅವರ ಪ್ರೀತಿಯನ್ನ ನಾವು ಇಲ್ಲಿ ಕಾಣಬಹುದಾಗಿದೆ. ನಾಲ್ಕನೇದಾಗಿ ಅವರ ಬಣ್ಣಗಳ ಬಳಕೆನಲ್ಲಿ ಮಿತವ್ಯಯ ಮತ್ತೆ ಪಾರದರ್ಶಕತೆಯನ್ನ ಚಿತ್ರಗಳಲ್ಲಿ ನಾವು ಗುರುತಿಸಬಹುದಾಗಿದೆ. ಐದನೇದಾಗಿ ಭಾವಗಳ ಪ್ರಕಟಣೆಯಲ್ಲಿ ಸೌಮ್ಯತೆಯನ್ನ, ಅಲೌಕಿಕ ಧ್ಯಾನಾವಸ್ಥೆಯನ್ನ, ವಿಯೋಗ, ದುಃಖ, ನೋವು, ಲಜ್ಜೆ, ಲಯ ಭಾವನೆಗಳ ಉತ್ಕಟವಾದಂತ ಅಭಿವ್ಯಕ್ತಿಯ ಸಂಯೋಜನೆಯನ್ನ ನೋಡ್ಬೋದು ಮತ್ತು ಭಾವ ಭಕ್ತಿಯ ಪರಿಪೂರ್ಣತೆಯನ್ನು ಕೂಡ ನಾವು ಅಲ್ಲಿ ಕಾಣಬಹುದಾಗಿದೆ. ಇದರಿಂದಾಗೆ ಇವರನ್ನ ಭಾವನೆಗಳ ಸಾಮ್ರಾಟ ಅಂತ ಹೇಳಿ ಕೂಡ ಕರೀಲಾಗತ್ತೆ.
ಆರನೇದಾಗಿ ಇವ್ರ ಚಿತ್ರದಲ್ಲಿ ನಾಯಕ ನಾಯಕಿ ಆಗಿರ್ಬೋದು ಅಥವಾ ಪೋಷಕ ಪಾತ್ರಗಳಾಗಿರ್ಬೋದು ಒಂದು ರೀತಿಯಲ್ಲಿ ಚಲಿಸ್ತಾ ಇದೆಯೇನೋ ಅನ್ನೋ ರೀತಿಲಿ ಭಾಸ ಆಗುತ್ತೆ. ಶರೀರಗಳ ರಚನೆಯಲ್ಲಿ ಅಸ್ಥಿಪಂಜರ ಇಲ್ದಲಿರೋ ರೀತಿಲಿ ಉದ್ದನೆಯ ನೀಳ ಶರೀರ, ಕೈ ಕಾಲುಗಳ ಸುಕೋಮಲವಾದಂತ ರಚನೆ, ಮತ್ತೆ ಅದ್ರ ಜೊತೆಗೆ ಆ ಚಿತ್ರಗಳಲ್ಲಿರುವಂತ ವಸ್ತ್ರ ಅಥವಾ ಕೂದಲು ಹಾರಾಡ್ತಾ ಇದೆಯೇನೋ ಅಥವಾ ಚಲಿಸ್ತಾ ಇದೆಯೇನೋ ಅಂತ ಅನ್ಸುತ್ತೆ. ಜೊತೆಗೆ ನೋಡುಗರ ಮನಸ್ಸು ಕೂಡ ಅದ್ರ ಜೊತೆಲಿ ಚಲಿಸ್ತಾ ಇದೆ ರೀತಿಲಿ ಭಾಸವಾಗತ್ತೆ. ಮತ್ತೆ ಪುರುಷ ಪಾತ್ರಗಳನ್ನ ಆಭರಣ ರಹಿತವಾಗಿ ಚಿತ್ರಿಸಿದ್ರೆ ಸ್ತ್ರೀ ಪಾತ್ರಗಳನ್ನ ಸಾಧಾರಣವಾಗಿ ಗ್ರಾಮೀಣ ಪರಿಸರದ ಹಿನ್ನೆಲೆಯನ್ನ ಇಟ್ಟುಕೊಂಡು ಸಾಧಾರಣವಾಗಿ ಚಿತ್ರಿಸಿರೋದನ್ನ ನಾವು ಕಾಣ್ಬೋದು. ಆದ್ರೆ ದೇವದೇವತೆಗಳ ಚಿತ್ರಣ ಸಂದರ್ಭದಲ್ಲಿ ಮಾತ್ರ ಆಭರಣಗಳನ್ನ ಯಥೇಚ್ಛವಾಗಿ ತೋರಿಸಿರುವುದನ್ನ, ಜೊತೆಗೆ ಗೋಲ್ಡನ್ ಕಲರ್ ಅನ್ನ ಬಳಸಿರುವುದನ್ನು ಕೂಡ ನಾವು ನೋಡ್ಬೋದು. ಜೊತೆಗೆ ದೇವದೇವತೆಗಳ ಚಿತ್ರಣ ಸಂದರ್ಭದಲ್ಲಿ ಕಿರೀಟವನ್ನ ವೈಭವವಾಗಿ ಚಿತ್ರಿಸಿರುವುದನ್ನು ಕೂಡ ನಾವು ನೋಡ್ಬೋದು. ಇನ್ನು ಅವರ ಚಿತ್ರಗಳಲ್ಲಿ ಕೃಷ್ಣನನ್ನ ಧೋತಿ ಮತ್ತೆ ಪೀತಾಂಬರದಲ್ಲಿ, ಚೈತನ್ಯರನ್ನ ಧೋತಿ ಮತ್ತೆ ಉತ್ತರೀಯದಲ್ಲಿ, ಸ್ತ್ರೀಯರನ್ನ ಸಾಮಾನ್ಯವಾಗಿ ಆ ಸೀರೆ ಮತ್ತು ಲಂಗ ದಾವಣಿಯಲ್ಲಿ ಚಿತ್ರಿಸಿರುವುದನ್ನು ಕೂಡ ನಾವು ಕಾಣಬಹುದಾಗಿದೆ. ಇನ್ನು ಅವ್ರಿಗೆ ಪ್ರಿಯವಾದಂತ ಬಣ್ಣಗಳು ಯಾವುದು ಅಂತ ಹೇಳಿ ನೋಡೋದಾದ್ರೆ ಅವ್ರ ಕಲಾಕೃತಿಗಳನ್ನ ನೋಡಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಪ್ರಿಯವಾದ ಬಣ್ಣಗಳು ಯಾವುದು ಅಂತ ಹೇಳಿ. ಹೇಳಿ ಕೇಳಿ ಭಕ್ತಿ ವೈರಾಗ್ಯದ ಮನಸ್ಥಿತಿಯಾದ ಮನಸ್ಥಿತಿಯನ್ನ ಹೊಂದಿರುವಂತ ಅವರಿಗೆ ಕೇಸರಿ, ಬಿಳಿ, ಹಳದಿ, ಹಸಿರು ವರ್ಣಗಳನ್ನ ಹೇರಳವಾಗಿ ಬಳಸುವ ಮೂಲಕ ಅವರ ವರ್ಣ ಪ್ರೀತಿಯನ್ನ ತಮ್ಮ ಚಿತ್ರಗಳಲ್ಲಿ ತೋರಿಸಿರೋದನ್ನ ನಾವು ಗುರುತಿಸಬಹುದಾಗಿದೆ. ಕೊನೆಯದಾಗಿ ಅವರಿಗಿರುವಂತ ಬಿರುದುಗಳು. ಅವರಿಗಿರುವಂತ ಬಿರುದು ಬಾವಲಿಗಳಿಗೆ ಏನು ಕೊರತೆ ಇಲ್ಲ. ಅವರ ಗುರುಗಳಾಗಿರ್ಬಹುದು ಅಥವಾ ಅವರ ಒಡನಾಡಿಗಳು ಅಥವಾ ಕಲಾಲೋಕ ಅವರನ್ನ ವಿವಿಧ ಬಿರುದುಗಳಿಂದ ಗುರುತಿಸಿದೆ. ಅವುಗಳು ಯಾವ್ಯಾವಪ್ಪ ಅಂತಂದ್ರೆ ಸಂತ ಕಲಾವಿದ, ಚೈತನ್ಯ ಸಿದ್ಧಿ ಕಲಾವಿದ, ಭಾವನೆಗಳ ಸಾಮ್ರಾಟ, ವೈಷ್ಣವ ಚಿತ್ರ ಕಲಾವಿದ ಎಂಬಂತ ವಿವಿಧ ಹೆಸರುಗಳಿಂದ ನಾವು ಅವರನ್ನ ಕರಿತೀವಿ. ಇದಿಷ್ಟು ಶ್ರೀಯುತರ ಆ ಕುರಿತಂತ ಒಂದು ವಿಚಾರ ಸರಣಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. Thank you.